ॐ श्री परमात्मने नमः। अथ द्वितीयोऽध्यायः साङ्ख्ययोगः। विषया विनिवर्तन्ते निराहारस्य देहिनः रसवर्जं रसोऽप्यस्य परं दृष्ट्वा निवर्तते। यततो ह्यपि कौन्तेय पुरुषस्य विपश्चितः इन्द्रियाणि प्रमाथीनि हरन्ति प्रसभं मनः। तानि सर्वाणि संयम्य युक्त आसीत मत्परः। वशे यस्येन्द्रियाणि तस्य प्रज्ञा प्रतिष्ठिता। ध्यायतो विषयान् पुंसः सङ्गस्तेषूपजायते। सङ्गात् सञ्जायते कामः, कामात् क्रोधोऽभिजायते, क्रोधाद् भवति सम्मोहः, सम्मोहात् स्मृतिविभ्रमः, स्मृतिभ्रंशात् बुद्धिनाशः, बुद्धिनाशात् प्रणश्यति। रागद्वेषवियुक्तैस्तु विषयानिन्द्रियैश्चरन् आत्मवश्ये विधेयात्मा प्रसादमधिगच्छति।
ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಕೇವಲ ಕೆಲವು ಇಂದ್ರಿಯಗಳ ವಿಷಯಗಳಿಂದ ದೂರ ಸರಿಯುವುದು ಸ್ಥಿತಪ್ರಜ್ಞನ ಲಕ್ಷಣವಲ್ಲ. ಇದನ್ನು ಐವತ್ತೊಂಬತ್ತನೇ ಶ್ಲೋಕದಲ್ಲಿ ಮುಂದುವರಿಸಿ ಶ್ರೀ ಕೃಷ್ಣ ಪರಮಾತ್ಮ ಹೇಳ್ತಾರೆ, ನಿರಾಹಾರಿ ಮನುಷ್ಯನ ವಿಷಯಗಳು ನಿವೃತ್ತವಾಗುತ್ತವೆ, ಆದರೆ ರಸವು ನಿವೃತ್ತ ಆಗುವುದಿಲ್ಲ. ಆದರೂ ಪರಮಾತ್ಮನ ಪರತತ್ವದ ಅನುಭವವಾದ್ದರಿಂದ ಈ ಸ್ಥಿತಪ್ರಜ್ಞ ಮನುಷ್ಯನ ರಸವೂ ಕೂಡ ನಿವೃತ್ತವಾಗುತ್ತದೆ. ಅರ್ಥಾತ್ ಅವನಿಗೆ ಜಗತ್ತಿನಲ್ಲಿ ರಸಬುದ್ಧಿಯು ಇರುವುದಿಲ್ಲ ಅಂತ ಪರಮಾತ್ಮ ಹೇಳ್ತಾರೆ. ವಿಷಯೂ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ ರಸವರ್ಜಂ ಅಂತ ಹೇಳ್ತಾನೆ. ಅಂದರೆ ಆಹಾರ ಎರಡು ತರಹದ್ದು. ಒಂದು ಹೊಟ್ಟೆಗೆ ಸೇವಿಸುವಂಥ ಆಹಾರ ನಾವೆಲ್ಲರೂ ಸೇವಿಸ್ತೀವಿ. ಎರಡನೇದು ಬುದ್ಧಿಗೆ, ಅಂದರೆ ಫುಡ್ ಫಾರ್ ಥಾಟ್ ಅಂತ ಹೇಳ್ತೀವಿ. ಆದ್ದರಿಂದ ನಿರಾಹಾರ ಅಂದರೆ ಆಹಾರ ಸೇವನೆ ಮಾಡದೇ ಇರುವುದು.
ಇದು ಕೂಡ ಎರಡು ತರಹದ್ದಿದೆ. ಒಂದು, ತಮ್ಮಿಚ್ಛೆಯಂತೆ ಊಟ ಮಾಡದೇ ಇರೋದು ಒಂದು. ಎರಡನೇದು, ಸಂಪೂರ್ಣ ಮಾನಸಿಕ ವಿಷಯಗಳನ್ನು ತ್ಯಜಿಸಿ ಏಕಾಂತದಲ್ಲಿ ಕುಳಿತು ಇಂದ್ರಿಯ ನಿಗ್ರಹ ಮಾಡುವುದು ಎರಡನೇ ತರಹದು. ಇಲ್ಲಿ ಇಂದ್ರಿಯ ನಿಗ್ರಹಿಸಿದ ಸಾಧಕನಿಗೆ ನಿರಾಹಾರಸ್ಯ ಅಂತ ಕರೆದಿದ್ದಾರೆ. ಇಂದ್ರಿಯ ನಿಗ್ರಹ ಮಾಡಿ ವಿಷಯ ಲೋಲುಪನಾಗಿದ್ದರೂ ಸುಲಭವಾಗಿ ಸಾಧಕಗೊಳ್ಳದಿದ್ದ ರಸಿಕತೆಯ ರುಚಿ ಸುಖ ಪಡುವ ಬುದ್ಧಿ ಹೋಗುವುದಿಲ್ಲ. ಆದರೆ ತೀವ್ರ ವೈರಾಗ್ಯ ಪಡೆದವರ ಸಾಧನಾವಸ್ಥೆಯಲ್ಲಿ ರಸಿಕ ಬುದ್ಧಿ ತಾನಾಗೇ ಹೊರಟು ಹೋಗುತ್ತದೆ ಅಂತಾರೆ ಪರಮಾತ್ಮ. ರಸೋಪಸ್ಯ ಪರಂ ದೃಷ್ಟ ನಿವರ್ತನೆ ಅಂತ ಪರಮಾತ್ಮನ ಅನುಭವ ಆದವರಿಗೆ ಸ್ಥಿತಪ್ರಜ್ಞ ವ್ಯಕ್ತಿಯಾಗೆ ರಸಿಕತೆಯ ಬುದ್ಧಿ ಇರು ಹೋಗುತ್ತದೆ ಅಂತ ಹೇಳ್ತಾರೆ. ರಸೋಪಸ್ಯ ಅಂದರೆ ನಾನು ನಿಷ್ಕಾಮನು, ರಾಗ ದ್ವೇಷ ಕಾಮನೆ ನನಗೆ ಸಲ್ಲ ಅಂತ ಯಾರು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಇರ್ತಾರೋ ಅಂಥವರು. ರಸ ರಸಿಕತೆ ಅಂದರೆ ಏನು ನಾವು ಅರ್ಥ ಮಾಡಿಕೊಳ್ಬೇಕು. ಭೋಗಗಳು ಇರುವುದು ಅದರಿಂದ ಆಗುವ ಸುಖಗಳ ಬಗ್ಗೆ ಮನದಲ್ಲಿ ಸೆಳೆತ, ಪ್ರೀತಿ, ಮಧುರ ಭಾವನೆ ಇಟ್ಟುಕೊಳ್ಳುವುದಕ್ಕೆ ರಸಭಾವನೆ ಅಂತ ಕರೀತಾರೆ. ಉದಾಹರಣೆಗೆ ಲೋಭನಿಗೆ ಧನ ಸಿಗದೆ ಒಂದು, ಕಾಮಿಗೆ ಸ್ತ್ರೀ ಲಭಿಸಿದರೆ ಇದು ಅವರಿಗೆ ಸಂತೋಷ ಕೊಡುತ್ತದೆ, ಕ್ಷಣಿಕ ಸುಖ. ಆದರೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ, ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಕಾಣ ಗುಹೇಶ್ವರ ಅಂತಂತಾರೆ. ಅಂದರೆ ನಮ್ಮ ಮನದಲ್ಲಿ ಈ ಹೆಣ್ಣು ಹೊನ್ನು ಮಣ್ಣಿನ ಮೇಲೆ ಆಸೆ ಹುಟ್ಟಿದರೆ ಅದೇ ರಸ ಅಥವಾ ರಸಿಕತೆ. ಹಾಗಾಗಿ ಮನದಲ್ಲಿ ರಸಬುದ್ಧಿ ಇರುತ್ತದೆ ಅಂದರೆ ಕೆಲವು ಸ್ವಾಮೀಜಿಗಳು ಕೂಡ ನೀವು ನೋಡ್ಬೋದು, ಹಣದ ಆಸೆ ಹೋಗಿರೋದಿಲ್ಲ, ಹೆಣ್ಣಿನ ಆಸೆನೂ ಹೋಗಿರೋದಿಲ್ಲ. ಹಾಗಾಗಿ ಅವರು ಸ್ವಾಮೀಜಿಯ ಒಂದು ಧರ್ಮಕ್ಕೆ ಅಪ ಅಪಚಾರ ವಹಿಸ್ ವಹಿಸುತ್ತಾರೆ. ಆದರೆ ತತ್ವಜ್ಞಾನ ಉಂಟಾದಾಗ ರಸಿಕ ಬುದ್ಧಿ ಬತ್ತಿ ಹೋಗುತ್ತದೆ ಅಂತಾರೆ ಪರಮಾತ್ಮ. ಪರಂದೃಷ್ಟ ನಿವರ್ತತೆ ಅಂದರೆ ಜೀವಾತ್ಮ ಬೇರೆಯಲ್ಲ, ಪರಮಾತ್ಮನ ಅಂಶ ಎಲ್ಲದರಲ್ಲೂ ಇದ್ದಾನೆ ಅನ್ನೋ ಅರಿವು ಆದಾಗ ಭಿನ್ನತೆ ಮಾಡುವುದಾಗಲಿ ಅಥವಾ ನಾನು ಭಿನ್ನ ಅವನು ವಿಭಿನ್ನ ಅನ್ನೋದು ಮನಸ್ಸಿಗೆ ಬರೋದಿಲ್ಲ. ಭಗವಂತನನ್ನು ತಲುಪುವ ಮಾರ್ಗಗಳಾದ ಕರ್ಮಯೋಗ, ಜ್ಞಾನಯೋಗ, ಭಕ್ತಿಯೋಗ ಈ ಮೂರರಿಂದಲೂ ರಸದ ನಿವೃತ್ತಿ ಆಗುತ್ತದೆ ಅಂತ ಪರಮಾತ್ಮ ತಿಳಿಸ್ತಾರೆ. ರಸಬುದ್ಧಿ ಮನದಲ್ಲಿ ಇದ್ದಾಗ, ಭೋಗಗಳ ಪ್ರಾಪ್ತಿಯಾದಾಗ ವ್ಯಕ್ತಿಯ ಚಿತ್ತ ಕರಗಿ ಭೋಗಕ್ಕೆ ವಶವಾಗುತ್ತದೆ. ಉದಾಹರಣೆಗೆ ಸನ್ಯಾಸ ವೃತ್ತಿ ಸ್ವೀಕರಿಸಿದರೂ ಮನದಲ್ಲಿ ರಸವಿದ್ದರೆ ಹೆಣ್ಣಿನ ಆಕರ್ಷಣೆ ಹೋಗೋದಿಲ್ಲ. ಕುಡುಕ ಇನ್ನೂ ಕುಡಿಯೋದಿಲ್ಲ ಅಂತ ಎಷ್ಟೋ ಹೆಂಡತಿ ತಾಯಿ ಹತ್ರ ಆಣೆ ಮಾಡಿದರೂ ಸರಾಯಿ ಎದುರು ಕಂಡಾಗ ಅವನ ನಿಶ್ಚಯ ಮಾಯವಾಗುತ್ತದೆ. ರಸವನ್ನು ಭೋಗಿಸುವವರು ಪರಿಣಾಮವಾಗಿ ಜಡತೆ, ದುಃಖ, ದುಮ್ಮಾನ, ರೋಗ, ಭಯ, ಉದ್ವೇಗ ಮುಂತಾದ ಅನೇಕ ದೈಹಿಕ ಮತ್ತು ಮಾನಸಿಕ ವಿಕಾರ ಅಂದರೆ ರೋಗಗಳು ಆ ವ್ಯಕ್ತಿಯಲ್ಲಿ ಅಂದರೆ ಭೋಗಿಯಲ್ಲಿ ಉಂಟಾಗುತ್ತದೆ. ಆ ಭೋಗಿ ಹೆಚ್ಚು ದಿನ ಬದುಕಲು ಸಾಧ್ಯ ಇಲ್ಲ, ಹಾಗಾಗಿ ಬೇಗನೆ ಸತ್ತು ಹೋಗುತ್ತಾನೆ. ಇವತ್ತಿನ ವಿಜ್ಞಾನ ಕೂಡ ಅದನ್ನೇ ಹೇಳುತ್ತದೆ. ಯಾಕಂದರೆ ತಂಬಾಕು ಸೇವನೆ, ಮದ್ಯಪಾನ ಮಾಡುವಂಥ, ಡ್ರಗ್ಸ್ ತಗೊಳ್ಳುವಂಥವರು ಬೇಗನೆ ಸಾಯ್ತಾರೆ ಅಂತ ವಿಜ್ಞಾನ ಕೂಡ ಹೇಳುತ್ತದೆ. ಆದ್ದರಿಂದ ಭಗವಂತ ಹೇಳಿದ್ದಾರೆ, ದುಃಖ ದೋಷಾನುದರ್ಶನಂ ಅಂದರೆ ಕಾಮಾದಿ ದೋಷಗಳಿಂದ ಮುಕ್ತನಾದ ಮೇಲೆ ಮನುಷ್ಯನಿಗೆ ಶ್ರೇಯಸ್ಸು ಅಂತ. ಹೀಗೆ ರಸದ ನಿವೃತ್ತಿ ಬಗ್ಗೆ ತಿಳಿಸಿದ ಪರಮಾತ್ಮ ಮುಂದುವರೆದು ಅರವತ್ತನೇ ಶ್ಲೋಕದಲ್ಲಿ ರಸದ ನಿವೃತ್ತಿ ಆಗದಿದ್ದರೆ ಏನು ಕೆಡುಕಾಗಬಹುದು ಅನ್ನೋದನ್ನು ವಿವರಿಸುತ್ತಾ ಹೇಳ್ತಾರೆ. ಹೇ ಕುಂತಿನಂದನ, ರಸಬುದ್ಧಿ ಇರುವುದರಿಂದ ಪ್ರಯತ್ನ ಮಾಡುತ್ತಿರುವ ವಿದ್ವಾಂಸನಾದ ಪುರುಷನನ್ನು ಕೂಡ ಪ್ರಮಥಶೀಲ ಇಂದ್ರಿಯಗಳು ಅವನ ಮನಸ್ಸನ್ನು ಬಲವಂತವಾಗಿ ಅಪಹರಿಸುತ್ತವೆ ಅಂತ. ಯತೇತೋ ಹ್ಯಪಿ ಪ್ರಸಭಂ ಮನಃ ಅಂತಂದರೆ ಯಾರು ಸ್ವತಃ ಪ್ರಯತ್ನ ಮಾಡುತ್ತಾರೋ, ಸಾಧನೆ ಮಾಡುತ್ತಾರೋ, ಪ್ರತಿ ಕೆಲಸವನ್ನು ವಿವೇಕದಿಂದ ವಿವೇಚಿಸಿ ಮಾಡುತ್ತಾನೋ, ಆಸಕ್ತಿ ಫಲಾಪೇಕ್ಷೆ ಮಾಡುತ್ತಾನೋ ಅವನೇ ಪಂಡಿತ ಅಥವಾ ವಿದ್ವಾಂಸ ಅಂತ ನಾವು ಕರಿತೀವಿ. ಈಗ ಈ ಸಿ ಎ ಒಗಳು, ದೊಡ್ಡ ದೊಡ್ಡ ಕಂಪ್ನಿಗಳು, ಇವರೆಲ್ಲರೂ ಕೂಡ ವಿದ್ವಾಂಸರಾಗಿರ್ತಾರೆ, ದೊಡ್ಡ ಹುದ್ದೆಯಲ್ಲಿ ಕೂತಿರ್ತಾರೆ. ಆದರೆ ಯಾರು ಸ್ವತಃ ಕರ್ತವ್ಯ ಅಕರ್ತವ್ಯ, ಸಾರ ಅಸಾರ ತಿಳಿಯುತ್ತಾರೋ, ಯಾವ್ಯಾವ ಕರ್ಮ ಮಾಡಿದರೆ ಏನೇನು ಪರಿಣಾಮ ಆಗಬಹುದು ಎಂದು ತಿಳಿಯುತ್ತಾರೋ ಅಂಥ ವಿದ್ವಾಂಸರಿಗೆ ಇಲ್ಲಿ ಯತತೋ ಹ್ಯಪಿ ಪುರುಷಸ್ಯ ವಿಪಶ್ಯತಃ ಅಂತ ಅಂದರೆ ಇಂಥ ವಿದ್ವಾನ್ ವ್ಯಕ್ತಿಯನ್ನು ಕೂಡ ಇಂದ್ರಿಯಗಳು ಬಿಡುವುದಿಲ್ಲ. ನಾವು ನೋಡಿದ್ದೀವಲ್ಲ, ಅಮೇರಿಕಾದ ಪ್ರೆಸಿಡೆಂಟನ್ನು ಕೂಡ ಬಿಟ್ಟಿಲ್ಲ. ಹಾಗಾಗಿ ವಿಷಯಗಳತ್ತ ಅವನ ಮನವನ್ನು ಬಲವಂತವಾಗಿ ಅಪಹರಿಸುತ್ತವೆ ಅಂತ ಹೇಳ್ತಾನೆ ಮತ್ತು ಎಳೆದುಕೊಂಡು ಹೋಗುತ್ತವೆ ಅಂತ. ಅವನಿಗೆ ಅರಿವಿಲ್ಲದೆ ಅವನ ಮನಸ್ಸು ಆ ಕಡೆಗೆ ಸೆಳೆಯಲ್ಪಡುತ್ತದೆ. ಆದ್ದರಿಂದ ಅವನ ಬುದ್ಧಿ ಪರಮಾತ್ಮನಲ್ಲಿ ಪ್ರತಿಷ್ಠಿತವಾಗುವುದಿಲ್ಲ. ಮುಂದುವರೆದು ಅರವತ್ತೊಂದನೇ ಶ್ಲೋಕದಲ್ಲಿ ರಸಬುದ್ಧಿಯನ್ನು ಹೇಗೆ ದೂರವಾಗಿಸಬಹುದು ಮತ್ತು ಅದಕ್ಕೆ ಉಪಾಯಗಳು ಏನು ಅಂತ ಶ್ರೀಕೃಷ್ಣ ಪರಮಾತ್ಮ ಮುಂದುವರೆಸಿ ಹೇಳ್ತಾರೆ. ಕರ್ಮಯೋಗಿ ಸಾಧಕನು ಆ ಎಲ್ಲ ಇಂದ್ರಿಯಗಳನ್ನು ವಶಗೈದು ನನ್ನ ಪರಾಯಣನಾಗಿ ಕುಳಿತುಕೊಳ್ಳಬೇಕು. ಏಕೆಂದರೆ ಯಾರ ಇಂದ್ರಿಯಗಳು ವಶದಲ್ಲಿವೆಯೋ ಅವನ ಬುದ್ಧಿ ಸ್ಥಿರವಾಗಿದೆ.
ತಾನೇ ಸರ್ವಾಣಿ ಸಂಯಮ್ಯ ಯುಕ್ತ ಅಸೀತ ಮತ್ಸರಃ ಅಂತಂದರೆ ಬಲವಂತಾಗಿ ಮನಸ್ಸನ್ನು ಗಟ್ಟಿ ಮಾಡಿ ವಿಷಯಗಳಲ್ಲಿ ವಿಚಲಿತವಾಗದಂತೆ ನಿಗ್ರಹಿಸಿ ನನ್ನ ಪರಾಯಣ ಮಾಡಬೇಕು. ಪರಾಯಣ ಅಂದರೆ ಏನು ಅಂದರೆ ಪರಮಾತ್ಮನನ್ನೇ ಪರಮ ಗುರಿಯಾಗಿ ಇಟ್ಟುಕೊಂಡು ಅವನ ಆಸಕ್ತಿಯಲ್ಲಿ ನಿರಂತರವಾಗಿ ಭಗವಂತನನ್ನು ನೆನೆಯುವುದೇ ಪರಾಯಣ. ಇಂದ್ರಿಯ ನಿಗ್ರಹ ಮಾಡಿಕೊಂಡಾಗ ನಾನು ಮಾಡಿಕೊಂಡೇ ಅನ್ನುವ ಅಭಿಮಾನ ಇರಬಾರ್ದು. ಕಾರಣ ಈ ಅಭಿಮಾನ ಸಾಧಕನಿಗೆ ಮೇಲೇಳಲು ಬಿಡುವುದಿಲ್ಲ ಮತ್ತು ಭಗವಂತನಿಂದ ವಿಮುಖ ಮಾಡುತ್ತವೆ. ಎಲ್ಲವೂ ಭಗವಂತನ ಕೃಪೆ, ಎಲ್ಲವೂ ಆಗಿದ್ದೆಲ್ಲ ಅವನ ಕೃಪೆಯಿಂದ ಅಂತ ನಾವು ತಿಳ್ಕೊಂಡಾಗ ಸಾಧಕನ ಸಾಧನೆ ಸಿದ್ಧವಾಗುತ್ತದೆ. ಇಲ್ಲಿ ಮತ್ಸರಹ ಅಂತಂದರೆ ಕರ್ಮಯೋಗಿಗೆ ನಿಷ್ಕಾಮ ಕರ್ಮ ಪ್ರಮುಖ. ಆದ್ದರಿಂದ ಅವನು ತಾನು ಮಾಡಿದ ಪುರುಷಾರ್ಥ ಅಂತಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಲ್ಲವೂ ಭಗವಂತನ ಕೃಪೆ ಅಂತ ತಿಳ್ಕೊಳ್ಬೇಕೇ ಹೊರತಾಗಿ ತಾನು ಮಾಡಿದೆ ಅನ್ನುವಂಥ ಅಹಂಕಾರ ಇರಬಾರ್ದು. ಇದಕ್ಕೆ ಪರಾಯಣ ಮಾಡಬೇಕು. ಪರಾಯಣ ಮಾಡಿದಾಗ ಭಗವಂತ ಎನ್ನುವವನು ನಿರಂತರ ನನ್ನೊಳಗೆ ಇದ್ದಾನೆ ಎಂಬ ನಂಬಿಕೆ ಬರುವುದು. ಸಾಧಕ ಸಂಪೂರ್ಣ ಭಗವಂತನಲ್ಲಿ ತಲ್ಲೀನನಾಗಬಹುದು. ವಶೇಹಿ ಯಸ್ಯೇಂದ್ರಿಯಾಣಿ ತಸ್ಯ ಪ್ರಜ್ಞಾ ಪ್ರತಿಷ್ಠಾ ಪ್ರತಿಷ್ಠಿತ ಅಂತ ಹೇಳಿದಾಗ ಸಂಪೂರ್ಣ ಇಂದ್ರಿಯ ನಿಗ್ರಹ ಸಾಧ್ಯ. ಈ ಸಾಧನೆ ಅನೇಕ ಜನ್ಮದ್ದು. ಹತ್ತು ದಿನ ಸಾಧನೆ ಮಾಡಿ ನಿರಾಶೆಯಾಗಿ ಆಗೋದಿಲ್ಲ ಅಂತ ನಾಸ್ತಿಕನಾಗಬಾರ್ದು. ನಿರಂತರ ಸಾಧನೆ ಮಾಡಿದರೆ ಯಶಸ್ಸು ನಮ್ಮದಾಗುತ್ತದೆ ಎಂದು ತಿಳಿಸ್ತಾರೆ. ನಮ್ಮ ಅಧಪತನಕ್ಕೆ ನಮ್ಮ ಮನಸ್ಸು ಹೇಗೆ ಕಾರಣವಾಗುತ್ತದೆ ಎಂದು ಶ್ರೀಕೃಷ್ಣ ಪರಮಾತ್ಮ ಮುಂದಿನ ಅರವತ್ತೆರಡನೇ ಮತ್ತು ಅರವತ್ತ್ಮೂರನೇ ಶ್ಲೋಕದಲ್ಲಿ ಹೀಗೆ ವಿವರಿಸ್ತಾರೆ. ವಿಷಯಗಳ ಚಿಂತನೆ ಮಾಡುವ ಮನುಷ್ಯನಿಗೆ ಆ ವಿಷಯಗಳಲ್ಲಿ ಆಸಕ್ತಿಯು ಹುಟ್ಟಿಕೊಳ್ಳುತ್ತದೆ. ಆಸಕ್ತಿಯಿಂದ ಕಾಮ ಹುಟ್ಟುತ್ತದೆ. ಕಾಮ ಈಡೇರದಿದ್ದಾಗ ಕ್ರೋಧ ಉಂಟಾಗುತ್ತದೆ. ಕ್ರೋಧ ಉಂಟಾದಾಗ ಸಮ್ಮೋಹ ಮತ್ತು ಮೂಢಭಾವ ಅವನಲ್ಲಿ ಬರುತ್ತದೆ. ಸಮ್ಮೋಹದಿಂದ ಸ್ಮೃತಿಭ್ರಷ್ಟವಾಗುತ್ತದೆ. ಸ್ಮೃತಿಭ್ರಷ್ಟವಾದಾಗ ಬುದ್ಧಿ ವಿವೇಕ ನಾಶವಾಗುತ್ತದೆ. ಬುದ್ಧಿ ನಾಶವಾದಾಗ ಮನುಷ್ಯನ ಪತನವಾಗುತ್ತದೆ ಅಂತ ಶ್ರೀಕೃಷ್ಣ ಪರಮಾತ್ಮ ವಿವರವಾಗಿ ತಿಳಿಸಿದ್ದಾರೆ. ಅಂದರೆ ಧ್ಯಾಯತೋ ವಿಷಯಾನ್ ಪಂಸಃ ಸಂಗಸ್ಥೇಷಾನಪ ಜಾಯತಿ ಅಂತಂದರೆ ಭಗವಂತನ ಧ್ಯಾನ ಮಾಡದೆ ವಿಷಯ ಲೋಲುಪನಾದರೆ ಅವನಿಗೆ ಲೌಕಿಕ ಕ್ಷಣಿಕ ಸುಖದ ತಲಬು ಹೆಚ್ಚಾಗಿ ದುಶ್ಚಟಗಳಿಗೆ ತುತ್ತಾಗುತ್ತಾನೆ.
ಮದ್ಯಪಾನ, ಧೂಮಪಾನ, ಪಾರ್ಟಿ ಮಾಡೋದು, ಕುಡಿದು ಕುಪ್ಪಳಿಸೋದು ಇವೆಲ್ಲವೂ ಪ್ರಾರಂಭವಾಗುತ್ತದೆ. ಒಂದು ವಸ್ತುವಿನಿಂದ ನಿರಂತರ ಸಂಪರ್ಕದಿಂದ ಅವರ ಮೇಲೆ ಮೋಹ ಬೆಳೆಯುತ್ತದೆ. ಮೊದಲು ಪರಿಚಯ, ನಂತರ ಸ್ನೇಹ, ಸ್ನೇಹದ ನಂತರ ಅಂಟಿಕೊಳ್ಳೋದು, ನಂತರ ಅವರು ನನ್ನವರೇ ಆಗಬೇಕೆಂಬ ಆಸೆ, ಇದು ನೆರವೇರದಿದ್ದಾಗ ಕೋಪ. ಹೀಗೆ ಸ್ತ್ರೀಯರ ವಿಚಾರದಲ್ಲಿ, ಸರಾಯಿಯ ವಿಚಾರದಲ್ಲಿ ಜಗಳ, ದ್ವೇಷ, ಕೊಲೆ ನಡೆಯುವುದೇ ಜಗತ್ತಿನ ನಾವು ನಾವು ಕಂಡಿದ್ದೀವಿ. ಇದರಿಂದ ಅವರು ಪಾತಕರಾಗ್ತಾರೆ. ಮನುಷ್ಯನ ಪಾತಕನಾಗಲು ಐದು ಕಾರಣಗಳಿದೆ. ಒಂದು ಮಾದಕ ದ್ರವ್ಯ, ಎರಡು ಕೋಪ, ಮೂರನೇದು ದ್ಯೂತ, ನಾಲ್ಕನೇದು ಅರಾಜಕತೆ. ಅಂದರೆ ಅಜಾಗರೂಕತೆ ಅಂತಂದರೆ ನಾವು ಅಜಾಗರೂಕರಾಗಿ ಒಂದು ಉದಾಹರಣೆಗೆ ಕಾರು ಚಲಿಸಿದರೆ ಅಪಘಾತ ಮಾಡಿ, ಇತ್ತೀಚೆಗೆ ನಾವು ನೋಡಿದ್ದೀವಲ್ಲ ಹೇಗೆ ಕಾರಲ್ಲಿದ್ದ ಏಳು ಜನನೂ ಸತ್ತರು, ಅಥವಾ ಕಾರನ್ನು ಓಡಿಸ್ತಾ ಸ್ಕೂಟ್ರನ್ನವ್ರನ್ನ ಬೀಳಿಸಿ ಸಾಯಿಸಿದ್ದು, ಇವೆಲ್ಲವೂ ಕೂಡ ಅಜಾಗರೂಕತೆ ಅಂತ. ಇನ್ನು ಸ್ವಪ್ನ ಸ್ಥಿತಿಯಲ್ಲಿ ಅಂದರೆ ಡ್ರೀಮಿ ಸ್ಟೇಟ್ನಲ್ಲಿರ್ತಾರೆ, ಅವರು ವಾಸ್ತವದಲ್ಲಿ ಇರೋದಿಲ್ಲ ಅಂತ ಈ ಐದನ್ನು ಋಗ್ವೇದ ಹೇಳುತ್ತದೆ. ಇನ್ನು ಛಾಂದೋಗ್ಯೋಪನಿಷತ್ನಲ್ಲಿ ಅತ್ಯಂತ ಘೋರ ಪಾತಕಗಳಲ್ಲಿ ಬ್ರಹ್ಮಹತ್ಯೆ, ಸುರಪಾನ, ಸುವರ್ಣ ಅಪಹರಣ, ಗುರು ತತ್ಪಗಲಮ ಅಂದರೆ ಗುರುಪತ್ನಿಯ ಜೊತೆಗೆ ಅನೈತಿಕ ಸಂಬಂಧ ಮತ್ತು ಇಂಥ ನಾಲ್ಕು ಜನರ ಜೊತೆಗೆ ಆ ಸಹವಾಸ ಇಟ್ಟುಕೊಂಡವನು ಅವರೆಲ್ಲರೂ ಕೂಡ ಪಂಚಪಾತಕಿಗಳು ಅಂತ ಉಪನಿಷತ್ ಹೇಳುತ್ತದೆ. ಇಂದು ನಮ್ಮ ಸುತ್ತಲಿನ ಸಮಾಜ ನೋಡಿದಾಗ ನೈತಿಕ ಮೌಲ್ಯಗಳು ನೆಲಕಚ್ಚಲು ಕೊಲೆ, ದರೋಡೆಗಿಂತ ಸರಾಯಿ ಸೇವನೆ, ಅನೈತಿಕ ಸಂಬಂಧ, ಅತ್ಯಾಚಾರ, ಅನಾಚಾರ ಹೆಚ್ಚಲು ಕಾರಣ ಜನರು ತಾವು ಮನುಷ್ಯ ಜನ್ಮ ತಾಳಿದ್ದು ಸಾರ್ಥಕ ನಿಸ್ವಾರ್ಥ ಸೇವೆ ಮಾಡಿ ಪರಮಾತ್ಮನ ಪ್ರಾಪ್ತಿಗೆ ಎಂದು ಮರೆತು ಮೋಜು ಮಸ್ತಿ ಮಾಡಿಕೊಂಡು ತಮ್ಮ ಜನ್ಮವನ್ನು ನಿರರ್ಥಕ ಮಾಡಿಕೊಳ್ತಾ ಇದ್ದಾರೆ ಅನ್ನೋದು ನಾವು ಕಾಣ್ತಾ ಇದ್ದೀವಿ. ಕ್ರೋಧಾಭವತಿ ಸಮ್ಮೋಹಂ ಹ ಅಂತ ಹೇಳ್ತಾರೆ. ಅಂದರೆ ಕ್ರೋಧದಿಂದ ಸಮ್ಮೋಹ ಉಂಟಾಗುತ್ತದೆ ಅಂಥ ಭಗವಂತ ಇಲ್ಲಿ ಕಾಮ, ಲೋಭ ಮತ್ತು ಮಮತೆಯನ್ನು ಬಿಟ್ಟು ಕೇವಲ ಕೋಪವನ್ನೇ ಯಾಕೆ ಪ್ರಮುಖವಾಗಿ ಹೇಳ್ತಾ ಇದ್ದಾರೆ ಅಂದರೆ, ಕ್ರೋಧದಿಂದ ಉಂಟಾದ ಸಮ್ಮೋಹ ಬೇರೆಯವರನ್ನು ನಾಶ ಮಾಡುವ ಅನಿಷ್ಟ ಬುದ್ಧಿಗೆ ಕಾರಣವಾಗುತ್ತದೆ. ಆದರೆ ಕ್ರೋಧದಿಂದ ಇತರ ಮೋಹಗಳಿಗಿಂತ ಅದು ಭಯಂಕರವಾಗಿದೆ ಅಂತ ನಾವು ತಿಳ್ಕೊಳ್ಬೇಕು. ಸಮೂಹ ಸ್ಮೃತಿ ವಿಭ್ರಮ ಅಂತಂದರೆ ಯಾರಿಗೆ ಇಂಥ ಸಮೂಹ ಆಗಿರುತ್ತಲ್ಲ ಅವರ ಸ್ಮೃತಿ ಕೂಡ ಭ್ರಷ್ಟವಾಗಿ ಹೋಗ್ಬಿಡುತ್ತೆ. ಇದರಿಂದ ಉತ್ತಮ ಮಾರ್ಗದಲ್ಲಿ ನಡೆಯಬೇಕೆಂಬುದನ್ನು ಕೂಡ ಅವರು ಮರ್ತು ಹೋಗ್ತಾರೆ.
ತಪ್ಪು ದಾರಿಯಲ್ಲಿ ನಡೆದಾಗ ಅದನ್ನು ಸಮರ್ಥನೆ ಕೂಡ ಮಾಡ್ಕೊಳ್ತಾರೆ. ಹಾಗಾಗಿ ಬುದ್ಧಿ ವಿನಾಶ್ ಪ್ರ ಪ್ರಣಶ್ಯತಿ ಅಂತಂದರೆ ವಿವೇಕಹೀನನಾಗಿ ಪತನನಾಗುತ್ತಾನೆ. ಬುದ್ಧಿ ನಾಶನಾದಾಗ ಮನಸ್ಸು ತತ್ತಂತೆ ಅಂತ ನಾವು ತಿಳ್ಕೊಳ್ಬೇಕು. ಹಾಗಾಗಿ ಇಂಥ ಬುದ್ಧಿ ಸ್ಮೃತಿ ಹಾಳಾದಂಥ ದುಶ್ಚಟ, ದುರಭ್ಯಾಸ, ದುಷ್ಕರ್ಮಕ್ಕೆ ತುತ್ತಾದಂಥ ವ್ಯಕ್ತಿ ಅವನು ಬದುಕಿದರೂ ಸತ್ತಂತೆ. ಇದರಿಂದ ಅವನಿಗೆ ನರಕ ಪ್ರಾಪ್ತಿ ಆಗೋದಷ್ಟೇ ಅಲ್ಲ, ಇಂಥ ಅಧಪತನ ದಾರಿ ಬಿಟ್ಟು ನಾವು ಭಗವಂತನ ಪರಾಯಣ ಮಾಡುವುದು ಅತೀ ಅವಶ್ಯಕ ಅಂತ ಶ್ರೀ ಕೃಷ್ಣ ಪರಮಾತ್ಮ ಜಗತ್ತಿನ ಸಮಸ್ತ ಜನರಿಗೆ ಇದು ಒಂದು ಉತ್ತಮವಾದಂಥ ಉಪದೇಶವನ್ನು ಕೊಟ್ಟಿದ್ದಾನೆ. ಶ್ರೀ ಕೃಷ್ಣಾರ್ಪಣಮಸ್ತು. ಶುಭಂ.